ಮುಂದೆ ಹೋಗಿ ಇನ್ನೊಂದಿಟ್ಟು ಹತ್ರ ಬೇಡ ಕಾಣ.
ನಿಧಾನ ಜಗ್ಗಿ. ಅಲ್ಲಲ್ಲ, ಇದು ಇಷ್ಟೇ, ಇದು ಬಿಡ್ರಿ. ಒಂದು ಜಗ್ಗಿ, ಸ್ವಲ್ಪ ನಿಧಾನ ಜಗ್ಗಿ, ನಿಧಾನ ಜಗ್ಗಿ, ಜಗ್ಗಿ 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 ಬಿಡಿಸಿ. ಹಾಂ.
ಬಿಡಿಸು.
ಹಾಂ.
ಕೊಡುವ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಧ್ವಜಗೀತೆ ಹೇಳೋಣ.
ಧ್ವಜಗೀತೆ ಏನು?
ಓಂ ಶ್ರೀ ಗುರು ಬಸವಲಿಂಗಾಯ
ಶ್ರೀ ಗುರು ಬಸವಲಿಂಗಾಯ ನಮಃ.
ಧ್ವಜಗೀತೆ ಎಲ್ಲರೂ ಹೇಳೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧ್ವಜಾರೋಹಣಗೈದಿರ್ತಕ್ಕಂಥ ಶರಣ ತಂದೆ ತಾಯಿಗೆ ತಮ್ಮ ಅನಂತ ಶರಣ ಶರಣಾರ್ಥಿಗಳು. ಈ ಧ್ವಜಗೀತೆ. ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ವಿಶ್ವಜೀವರನು ತನ್ನಯ ಗರ್ಭದಿ ಹೊಸ ಬಸವ ಧ್ವಜ ಹಾರುತ್ತಿದೆ. ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ಸಮತಾ ತತ್ವದ ಜಗದಲ್ಲಿ ಸಾರಿದ, ಸಮತಾ ತತ್ವದ ಜಗದಲ್ಲಿ ಸಾರಿದ, ಸತ್ಯ ಅಹಿಂಸೆಯ ನಡೆಯಲಿ ತೋರಿದ, ದಯವೇ ಧರ್ಮದ ನೊಲಿದ ಕಲ್ಯಾಣ ಧ್ವಜವು ಹಾರುತ್ತಿದೆ. ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ, ಶರಣೈಕ್ಯ ತತ್ವದ ಧ್ವಜವು ಕರುಣೆ ಇದೆ. ಕರುಣೆ ವಿನಯ ಸಮತಾ ಜಲವೇ ತ್ರಿವಿಧೋದಕವೆಂದರುಹಿದ ಧ್ವಜವು ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯೇ. ಮೋಳಿಗೆ ಮಾರಯ್ಯ, ಮಡಿವಾಳ ಮಾಚಯ್ಯ, ಮಾದಾರ ಚೆನ್ನಯ್ಯ, ಲೋಹಾರ ಕಕ್ಕಯ್ಯ, ಹರಳಯ್ಯ ಮೊದಲಾದ ಭಕ್ತರನ್ನೆಲ್ಲ ಜಂಗಮ ಸ್ಥಳಕ್ಕೆ ಎತ್ತಿದ ಸ್ಥಳವು ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ವ್ಯೋಮಕಾಯ ಸಿದ್ಧ ಅಲಾಚಾರಿ ಅಂಬಿಗರ ಚೌಡಯ್ಯ, ಕಾಯಕ ಜ್ಯೋತಿ ನೂಲಿಯ ಚಂದಯ್ಯ, ಅಗಣಿತ ಮಹಿಮರತಿಯ ಧ್ವಜವು ಹಾರುತ್ತಿದೆ.
ಶಟಸ್ಥಲ ಧ್ವಜವು ಮೆರೆಯುತ್ತಿದೆ.
ಕಾಂತಿ ಗಂಗೋತ್ರಿ
ಅಕ್ಕನಾಗಾಯಿ ನಿರಂಜನ ಜ್ಯೋತಿ ನೀಲಮ್ಮ ತಾಯಿ ಸತ್ಯಕ್ಕಲಿಂಗಮ್ಮ ಶರಣೆ ಮುತ್ತಾಯಿ ಜ್ಞಾನಗುರು ಅಕ್ಕ ಮಹಾದೇವಿ ಧ್ವಜವು ಹಾರುತ್ತಿದೆ ಏರುತ್ತಿದೆ ಶಟಸ್ಥಲ ಧ್ವಜವು ಮೆರೆಯುತ್ತಿದೆ. ವಚನ ಸಾರದ ಹಾಲೊಳೆ ಹರಿಸಿದ ವಾದ ಭೇದವನು ಕಾಲಲಿ ಮೆಟ್ಟಿದ ಕಾಯಕ ಕೈಲಾಸ ಮಂತ್ರ ಬೋಧಿಸಿದ ಕರುಣಾಳು ಗುರು ಚನ್ನಬಸವರ ಧ್ವಜವು ಹಾರುತ್ತಿದೆ ಏರುತ್ತಿದೆ ಶಟಸ್ಥಲ ಧ್ವಜವು ಮೆರೆಯುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ. ನಮ್ಮೊಂದಿಗೆ ತಾವೆಲ್ಲರೂ ಭಾಗವಹಿಸಿ ಶಟಸ್ಥಲ ಧ್ವಜಾರೋಹಣವನ್ನು ನೀಡಿರ್ತಕ್ಕಂಥ ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಈಗ ಮುಖ್ಯವಾಗಿರ್ತಕ್ಕಂಥ ಘಟ್ಟ ಈ ಗುರು ಪ್ರವೇಶ. ಶಟಸ್ಥಲ ಧ್ವಜಾರೋಹಣ ಆಯಿತು. ಬೀಜ.